ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಆಲ್ದಾಳ ಗ್ರಾಮದಲ್ಲಿ ಶ್ರೀ ದುರ್ಗಮ್ಮ ದೇವಿ ದೇವಸ್ಥಾನದ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಮಾನಪ್ಪ ಸಾವ್ಕಾರ್ ಅವರು ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಆಲ್ದಾಳ ಗ್ರಾಮದಲ್ಲಿ ಇಂದು ಶ್ರೀ ದುರ್ಗಮ್ಮ ದೇವಿ ದೇವಸ್ಥಾನ ಲೋಕಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮವನ್ನು ಮಾನಪ್ಪ ಸಾವ್ಕಾರ್ ಅವರು ಪೂಜೆ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಆಲ್ದಾಳ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಿಂದ ಆಗಮಿಸಿದ ಸದ್ಭಕ್ತರು ಕಳಶವನ್ನು ಬೃಹತ್ತಾದ ಮೆರವಣಿಗೆ ಮಾಡುತ್ತಾ ನೆರವೇರಿಸಿದರು. ಸಹಸ್ರಾರು ಸಂಖ್ಯೆಯಲ್ಲಿ ಮಹಿಳೆಯರು ಕುಂಭ ಹೊತ್ತಿದರು. ಡೊಳ್ಳು ಕುಣಿತ, ಅಲ್ಲಿಗೆ ಕುಣಿತ, ಜೋಗಮ್ಮರಿಂದ ನೃತ್ಯ ಮಾಡುತ್ತಾ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಅದ್ದೂರಿಯಾಗಿ ಮಾಡಿದರು. 1001 ಮುತ್ತೈದೆ ಹೆಣ್ಣು ಮಕ್ಕಳಿಗೆ ಗ್ರಾಮದ ಮುಖಂಡರುಗಳಿಂದ ಹಾಗೂ ಮಾನಪ್ಪ ಸಾವ್ಕಾರ್ ಅವರು ಉಡಿ ತುಂಬುವ ಕಾರ್ಯಕ್ರಮ ನೆರವೇರಿಸಿ ಆಶೀರ್ವದಿಸಿದರು.
ಆಸನದಲ್ಲಿ ಬಂದು ಕೂತ್ಕೊಳ್ಬೇಕಾಗಿ ವಿನಂತಿ. ಮುತ್ತೈದೆಯರು ಬಂದು ದಯವಿಟ್ಟು ಯಾರು ಮನೆಗೆ 400.
ಈ ಒಂದು ನಮ್ಮೂರಿನ ಬಹುದಿನಗಳ ಬೇಡಿಕೆ ಆಗಿರ್ತಕ್ಕಂಥದ್ದು ಈ ಒಂದು ಕಟ್ಟಡ, ಹಳೆಯ ಕಟ್ಟಡವನ್ನು ನಾವು ತೆಗೆದು ಹೊಸ ಕಟ್ಟಡ ನಿರ್ಮಾಣ ಸುಮಾರು 3 ವರ್ಷಗಳಿಂದ ನಾವು ಪ್ರಾರಂಭ ಮಾಡಿದ್ವಿ. ಆ ಒಂದು 3 ವರ್ಷಗಳ ಒಂದು ಕನಸು ಇವತ್ತು ನನಸಾಗಿದೆ. ಈ ನನಸಾಗಬೇಕಾದ್ರೆ ನಮ್ಮ ಊರಿನ ಆಲ್ದಾಳ ಗ್ರಾಮದ ಜನರ ಒಂದು ಸಹಕಾರದಿಂದ ಈ ಒಂದು ಅದ್ಭುತವಾದಂಥ ದುರ್ಗಮ್ಮನ ದೇವಿಯ ಒಂದು ಕಟ್ಟಡ, ಒಂದು ನೂತನ ಕಟ್ಟಡವನ್ನು ಇವತ್ತು ದಿನಾಂಕ 25/11/2025ರಂದು ಉದ್ಘಾಟನೆ ಮಾಡಲಾಗಿದೆ. ಈ ಉದ್ಘಾಟನೆ ಮಾಡಲಿಕ್ಕೆ ಆಲ್ದಾಳ್ ಗ್ರಾಮದ ಎಲ್ಲರೂ, ಅದ್ರಾಗ ಪ್ರಮುಖವಾಗಿ ನಮ್ಮೂರಿನ ಹಿರಿಯರಾದಂಥ ಮಾನಪ್ಪ ಸಾವ್ಕರ್ ಅವರು ಹಗಲಿರುಳು ಈ ಒಂದು ಗುಡಿಯ ಕಟ್ಟಡ ನೆರವಿಗೆ ಶ್ರಮಿಸಿದ್ದಾರೆ. ಅದೇ ರೀತಿಯಾಗಿ ಬಸವರಾಜ ಅನಸೂರು ಮತ್ತು ನಿಂಗಣ್ಣ ಚೇರ್ಮನ್ನು, ಭೀಮಣ್ಣ ಮಾಸ್ಟ್ರು, ದುರ್ಗಪ್ಪ ಮಾಸ್ಟ್ರು ಅಂದ್ರೆ ನಾನೇ, ಈ ಒಂದು ಸತತ ಪ್ರಯತ್ನದಿಂದ ಈ ಒಂದು ಆಲ್ದಾಳ್ ಗ್ರಾಮದ ಎಲ್ಲ ಜನರ ಸಹಕಾರದಿಂದ ಈ ಒಂದು ದುರ್ಗಾದೇವಿಯ ಒಂದು ಕಟ್ಟಡ, ಒಂದು ಸುಂದರವಾದಂಥ ಕಟ್ಟಡ ನಿರ್ಮಾಣಲಿಕ್ಕೆ ತನುಮನ ಧನದಿಂದ ನಮ್ಮ ಊರಿನ ಎಲ್ಲ ಜನರ ಒಂದು ಸಹಕಾರದಿಂದ ಒಂದು ಸಹಕಾರ ಕೊಟ್ಟದಕ್ಕಾಗಿ ಈ ಒಂದು ಒಂದು ದುರ್ಗಾದೇವಿಯ ಕಟ್ಟಡ, ಭವ್ಯವಾದ ಕಟ್ಟಡ ಒಂದು ನಿರ್ಮಾಣವಾಗಲಿಕ್ಕೆ ನಿಂದಿರಲಿಕ್ಕೆ ಕಾರಣ. ಈ ಒಂದು ಕಟ್ಟಡ 3 ವರ್ಷ 5 ವರ್ಷಕ್ಕೊಮ್ಮೆ ಜಾತ್ರೆ ಮಾಡ್ತಿದ್ವಿ. ಈ ಒಂದು ದುರ್ಗಾದೇವಿಯ ಗುಡಿ ಉದ್ಘಾಟನೆ, ಹೊಸ ಗುಡಿ ಕಟ್ಟಿದ ಸಲುವಾಗಿ ನಾವು ಉದ್ಘಾಟನೆ ದೇವಿಯ ಜಾತ್ರೆ ಮಾಡೋಕ್ಕಾಗಲಿಲ್ಲ. ಮುಂದಿನ ನಿರ್ಣಯದಂತೆ ನಾವು ಯಾವ ರೀತಿಯಾಗಿ ಮಾಡೋಕಂಬುದು ನಮ್ಮ ಊರಿನ ಒಂದು ಜನರ ಒಂದು ಸಹಕಾರ ತಗೊಂಡು ಮುಂದಿನ ಒಂದು ನಿರ್ಣಯವನ್ನು ಕೈಗೊಳ್ಳಲಾಗ್ತದೆ ಅಂತ ಹೇಳುತ್ತಾ, ನಮ್ಮ ಈ ದೇವಿ ದುರ್ಗಾದೇವಿ ನಮ್ಮ ಊರಿನ ಜನರಿಗೆ ಮತ್ತು ಸುತ್ತಮುತ್ತಲ ಜನರಿಗೆ ಒಂದು ಆಶೀರ್ವಾದ ಮಾಡಬೇಕೆಂದು ಈ ಒಂದು ನ್ಯೂಸ್ 24 ವಾಹಿನಿ ಮುಖಾಂತರ ನಾನು ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಆಲ್ದಾಳ್.
ಈ ಚಾಮುಂಡೇಶ್ವರಿ ದೇವಿಯ ಪಾದದಲ್ಲಿ ಮೊಳಕೊಟ್ಟು ಈ ಸ್ವಗ್ರಾಮ ಆಲ್ದಾಳದಲ್ಲಿ ನೂತನವಾಗಿ ಎಲ್ಲ ಊರಿನ ಸಹಕಾರದೊಂದಿಗೆ ಹೊಸ ಕಟ್ಟಡ ನಿರ್ಮಾಣ ಮಾಡಿ ಇಂದು 25/11/2025ರಂದು ಗ್ರಾಮ ಕಟ್ಟಡದ ಉದ್ಘಾಟನೆ ಮತ್ತು ಚಂಡಿಕಾ ಹೋಮ ಮತ್ತು ದೇವಿ ಪ್ರತಿಷ್ಠಾಪನೆ, ದೇವಿಯ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಎಲ್ಲ ಊರಿನ ಜನರ ಸಹಕಾರದೊಂದಿಗೆ ನೆರವೇರಿಸಲಾಯಿತು. ಈ ದೇವಿ ಒಂದು ಶಕ್ತಿಯುಳ್ಳ ದೇವಸ್ಥಾನವಾಗಿದ್ದು ಸುಮಾರು ವರ್ಷಗಳಿಂದ ಈ ಆಲ್ದಾಳ ಗ್ರಾಮದಲ್ಲಿ ನೆಲೆಸಿದ್ದು ಮತ್ತು ಪ್ರತಿ 3 ವರ್ಷಕ್ಕೊಮ್ಮೆ ಅದ್ಧೂರಿಯಾದ ಒಂದು ರಥೋತ್ಸವ ಮತ್ತು ಜಾತ್ರೆ, ದೇವಿ ಮೆರವಣಿಗೆ ಆ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತಿತ್ತು.
ದೇವಿಯ ಮೆರವಣಿಗೆ.
ಈ ವರ್ಷ ಆ ಜಾತ್ರೆ ಇದ್ದದ್ದು, ಆದರೆ ಕಟ್ಟಡ ಉದ್ಘಾಟನೆ ಸಲುವಾಗಿ ಬರೀ ಚಂಡಿಕಾ ಹೋಮ ಮತ್ತು ಶಾಂತಿ ಪ್ರತಿಷ್ಠಾಪನೆ ಮಾಡುವುದರ ಮುಖಾಂತರ ಎಲ್ಲ ಜನರು ಸಹಕಾರದೊಂದಿಗೆ ಮಾಡಿದ ಇಲ್ಲಿ ಎಲ್ಲರೂ ತನು ಮನು ಧನದಿಂದ ಎಲ್ಲರೂ ಸಹಕಾರ ಮಾಡ್ಯಾರ. ಮತ್ತು ಅವರೆಲ್ಲರಿಗೂ, ನಮ್ಮ ಊರಿನ ಎಲ್ಲರಿಗೂ ನಾವು ಕೃತಜ್ಞತೆಯನ್ನು ಅರ್ಪಿಸ್ತೀವಿ. ಯಾಕಂದರೆ ಈ ಒಂದು ಕಾರ್ಯಕ್ರಮ ಆಗ್ಬೇಕಾದ್ರೆ ಎಲ್ಲರೂ ಸಹಕಾರ ಬೇಕೇ ಬೇಕಾಗ್ತದ. ಒಂದು ತನುಮನದಿಂದ ಒಬ್ಬರು ಎಲ್ಲರ ಸಹಕಾರ ಕೊಟ್ಟದಕ್ಕಾಗಿ ಈ ಆಲ್ದಾಳ ಗ್ರಾಮದ ಸಮಸ್ತ ಜನರಿಗೂ ಮತ್ತು ಇಲ್ಲಿ ಕಲ್ತಂಥ ಎಲ್ಲ ಭಕ್ತಾದಿಗಳಿಗೂ ಧನ್ಯವಾದಗಳನ್ನು ಅರ್ಪಿಸಿ ಇದ್ದೇನೆ.
ನಿಮ್ಮ ಹೆಸರು ಸರ್?
ಬಸವರಾಜ್ ಅನ್ಸೂರ್ ವಕೀಲ್.
ಬಸವರಾಜ್ ಅನ್ಸೂರ್.
ಬಸವರಾಜ್ ಅನ್ಸೂರ್ ವಕೀಲ್.
ಇಂದು ದಿನಾಂಕ 25-11-2025ನೇ ಇಸ್ವಿಯ ಮಂಗಳವಾರ ದಿವಸ ಆಲ್ದಾಳ್ ಗ್ರಾಮದಲ್ಲಿ ಭರ್ಜರಿಯಾಗಿ ಶ್ರೀ ದುರ್ಗಾದೇವಿಯ ದೇವಸ್ಥಾನದ ಕಟ್ಟಡವನ್ನು ಉದ್ಘಾಟನೆ ಮಾಡಲಾಯಿತು. ಈ ಉದ್ಘಾಟನಾ ಸಮಾರಂಭವನ್ನು ಅಗ್ದಿ ಅಚ್ಚುಕಟ್ಟಾಗಿ ಅಂತ ನನ್ನ ಎಲ್ಲ ಸಹೋದ್ಯೋಗಿಗಳು ಹಾಗೂ ಆಲ್ದಾಳ ಗ್ರಾಮದ ಗ್ರಾಮಸ್ಥರು ಸಂಪೂರ್ಣವಾಗಿ ಸಹಕಾರ ನೀಡಿ 501 ಜನರಿಗೆ ಉಡಿ ತುಂಬುವ ಕಾರ್ಯಕ್ರಮ ಇಟ್ಟುಕೊಂಡಿದ್ದೀವಿ. ಅದರಾಗ 1100 ಜನ ಬಂದರು. ಅಷ್ಟು ಜನರಿಗೂ ಉಡಿ ತುಂಬುವ ಕಾರ್ಯಕ್ರಮ ಮಾಡಿದ್ವಿ. 201 ಜನಕ್ಕೆ ಈ ಒಂದು ಕಳಸ ಕುಂಭ ಕಳಸದ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.